Good morning friends. ಈಗ ಮತ್ತೊಮ್ಮೆ ವಿರುದ್ಧ ಪದಗಳನ್ನು ತಿಳ್ಕೊಳ್ಳೋಣ. ಇನ್ನು ಉಳಿದ ಕೆಲವೇ ಕೆಲವು ವಿರುದ್ಧಾರ್ಥಕ ಶಬ್ದಗಳನ್ನು ತಿಳ್ಕೊಳ್ಳೋಣ. ಅವುಗಳಿಗೆ ನಾವು ಇಂಗ್ಲೀಷಲ್ಲಿ ಆ್ಯಂಟೋನಿಮಸ್ ಅನ್ಬೇಕು ಅಥವಾ ಅಪೋಸಿಟ್ ವರ್ಡ್ಸ್ ಅನ್ಬೇಕು. ಅಂದರೆ ಅವುಗಳಿಗೆ ನಾವು ವಿರುದ್ಧಾರ್ಥಕ ಶಬ್ದಗಳು ಅನ್ಬೇಕು. ಈ ಇವತ್ತಿನ ಮೊದಲನೇ ಶಬ್ದ ಸೂಪರ್ಫಿಷಿಯಲ್, ಅಂದರೆ ಅರ್ಥ ಮೇಲ್ನೋಟದ. ಅಂದರೆ ಮೇಲೆ ಮೇಲೆ ನೋಡಿ ಇಷ್ಟಾಗುತ್ತೆ ಅಂತ ಹೇಳ್ತೀವಲ್ಲ, ಇದು ಆರೋಗ್ಯ, ಏರಿಯಾ ಮುಂತಾದವುಗಳಿಗೆ ಸಂಬಂಧಪಟ್ಟಾಗ ನಾವು ಸೂಪರ್ಫಿಷಿಯಲ್ ಸೂಪರ್ಫಿಷಿಯಲ್ ಅನ್ಬೇಕು. ಅಂದರೆ ಮೇಲೆ ಮೇಲೆ ನೋಡಿ ಒಂದು ನಂಬರ್ ಹೇಳೋದಕ್ಕೆ ನಾವು ಹೇಳಬೇಕು ಸೂಪರ್ಫಿಷಿಯಲ್. ಆದರೆ ಅದರ ವಿರುದ್ಧ ಪದ ಥರೋ, ಅಂದರೆ ಸಂಪೂರ್ಣ. ಅಂದರೆ ಆರೋಗ್ಯವನ್ನು ಪೂರ್ತಿಯಾಗಿ ಚೆಕ್ ಮಾಡಿದಾಗ ಹೇಳಬೇಕು. ಹಾಗೆ ಏರಿಯಾ ಅಥವಾ ವಿಸ್ತೀರ್ಣವನ್ನು ಪೂರ್ತಿಯಾಗಿ ಅಳತೆ ಮಾಡಿದಾಗ ಹೇಳೋಕ್ಕಾಗುತ್ತೆ. ಅದಕ್ಕೆ ಹೇಳಬೇಕು ಇಂಗ್ಲೀಷಲ್ಲಿ ಥರೋ ಅನ್ನಬೇಕು. ನಂತರದ ಶಬ್ದ ಸುಪೀರಿಯರ್, ಅಂದರೆ ಉನ್ನತ ಅಥವಾ ಮೇಲಿನಂತಾಗುತ್ತೆ. ಸುಪೀರಿಯರು ಆಫೀಸರು ಅಂದರೆ ಮೇಲಾಧಿಕಾರಿ ಅಂತಾಗುತ್ತೆ. ಇದರ ವಿರುದ್ಧ ಪದ ಇನ್ಫೀರಿಯರ್, ಅಂದರೆ ಕೆಳ ಕೀಳುಮಟ್ಟದ ಅಥವಾ ಕೆಳಗಿನ ಅಂತಾಗುತ್ತೆ. ಇನ್ಫೀರಿಯರ್ ಆಫೀಸರ್ ಅಂದರೆ ಕೆಳಗಿನ ಅಧಿಕಾರಿಗಳು ಅಂತ ಹೇಳ್ಬೋದು. ಮುಂದಿನ ಶಬ್ದ ಸಪ್ಲೈ, ಅಂದರೆ ಪೂರೈಕೆ ಅಥವಾ ಒದಗಿಸು. ಇದರ ವಿರುದ್ಧ ಪದ ಡಿಮ್ಯಾಂಡ್, ಅಂದರೆ ಬೇಡಿಕೆ. ಬೇಡಿಕೆಗೆ ಅನುಗುಣವಾಗಿ ಸಪ್ಲೈ ಮಾಡಬೇಕು. ಬೇಡಿಕೆ ಮತ್ತು ಸಪ್ಲೈ ಯಾವಾಗಲೂ ಸಮವಾಗಿರಬೇಕು. ಅಂದರೆ ಸಪ್ಲೈ ಮತ್ತು ಡಿಮ್ಯಾಂಡು ಯಾವಾಗಲೂ ಈಕ್ವಲ್ ಆಗಿರಬೇಕು. ಇದರಲ್ಲಿ ಯಾವುದಾದ್ರೂ ಹೊತ್ತು ಒಂದು ಹೆಚ್ಚಿದ್ರೆ ನಷ್ಟ ಆಗುತ್ತೆ. ನಂತರ ವರ್ಡು ಸ್ವೀಟ್, ಅಂದರೆ ಸಿಹಿ. ಇದರ ಅಪೋಸಿಟ್ ವರ್ಡ್ ಇದು ಬಿಟರ್, ಅಂದರೆ ಕಹಿ. The opposite word of sweet is bitter. ನಂತರ ಸಿನಾನಿಮಸ್, ಅಂದರೆ ಸಮಾನಾರ್ಥಕ ಪದ. ಇದರ ವಿರುದ್ಧ ಪದ ಆ್ಯಂಟೋನಿಮಸ್, ಅಂದರೆ ವಿರುದ್ಧಾರ್ಥಕ ಪದ. ನಾವು ಈ ಕ್ಲಾಸ್ಗಳಲ್ಲಿ ಹೆಚ್ಚು ಕಡಿಮೆ ಸಿನಾನಿಮಸ್ ಬಗ್ಗೆ ತಿಳ್ಕೊಂಡಿದ್ದೀವಿ. ಆದರೆ ನಾವು ಆ್ಯಂಟೋನಿಮಸ್ನ ಪೂರ್ತಿಯಾಗಿ ಮುಗಿಸಿಲ್ಲ. ಇನ್ನೂ ಒಂದು ಇನ್ನೂ ಒಂದು ಎರಡು ಕ್ಲಾಸ್ ಇದೆ. ಅದಾದಮೇಲೆ ಆ್ಯಂಟೋನಿಮಸ್ ಮುಗಿಯುತ್ತೆ. The antonyms opposite word word is synonymous. Next word ಇದು ಟೇಮ್ಡ್, ಅದೇ ಪಳಗಿಸು ಅಥವಾ ಸಾಧು ಮಾಡು. ಹಿಂದೆ ಸರ್ಕಸ್ ಸರ್ಕಸ್ ಅಂತ ಒಂದು ಸಿಸ್ಟಮ್ ಇತ್ತು. ಆಗ ಎಲ್ಲ ಕಾಡು ಪ್ರಾಣಿಗಳನ್ನು ಟೇಮ್ಡ್ ಮಾಡಿ ಅವುಗಳನ್ನು ಸರ್ಕಸ್ನ ಓನರು ಬೇಕಾದ ಹಾಗೆ ಉಪಯೋಗ ಮಾಡ್ತಾಯಿದ್ರು. ಹಾಗೆಯೇ ನಾವು ಸಾಕುವ ನಾಯಿ ಕೂಡ ನಾವು ಟೇಮ್ ಮಾಡಬೇಕು. But the opposite word of tamed is untamed, ಅಂದರೆ ಪಳಗಿಸದ ಅಥವಾ ಸಾಧು ಮಾಡದ. ಕಾಡು ಪ್ರಾಣಿಗಳನ್ನು ನಾವು ಅನ್ಟೇಮ್ಡ್ ಮಾಡಿದರೆ ಅವುಗಳು ನಾವು ಹೇಳ್ದಂಗೆ ಕೇಳೋದಿಲ್ಲ, ಬದಲಾಗಿ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತವೆ. ಮುಂದಿನ ವರ್ಡ್ is teaching. Teaching ಅಂದರೆ ಬೋಧನೆ ಅಥವಾ ಕಲಿಸು. ಶಾಲಾ ಕಾಲೇಜುಗಳಲ್ಲಿ ಟೀಚರು, ಪ್ರೊಫೆಸರು ಟೀಚಿಂಗ್ ಮಾಡ್ತಾರೆ. ಇದರ ಅಪೋಸಿಟ್ ವರ್ಡ್ is learning, ಅಂದರೆ ಕಲಿಕೆ ಅಥವಾ ಅಭ್ಯಾಸ. ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಲರ್ನಿಂಗ್ ಲರ್ನಿಂಗ್ ಮಾಡ್ತಾರೆ. The opposite word of teaching is learning. Next word is temporary, ಅಂದರೆ ತಾತ್ಕಾಲಿಕ. Opposite word of temporary is permanent, ಅಂದರೆ ಶಾಶ್ವತ. ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಟೆಂಪ್ರರಿ ಟೀಚರ್ ತಗೋತಾರೆ. ಆದರೆ ಗೌರ್ಮೆಂಟು ಅಲೋ ಮಾಡಿದರೆ ಪರ್ಮನೆಂಟು ಟೀಚರ್ ತಗೋತಾರೆ, ಹಾಗೆ ಪ್ರೊಫೆಸರ್ ತಗೋತಾರೆ. The opposite word of temporary is permanent. Next word is thankful, ಅಂದರೆ ಧನ್ಯವಾದಗಳು ಅಥವಾ ಕೃತಜ್ಞತೆ ಉಳ್ಳ ಅಂತಾಗುತ್ತೆ. The opposite word of thankful is thankless, ಅಂದರೆ ಕೃತಜ್ಞತೆ ಇಲ್ಲ. ನೀವು ಏನಾದರೂ ಸಹಾಯ ಮಾಡಿದ್ರು ಕೂಡ ಅವರು ನಿಮಗೆ ಥ್ಯಾಂಕ್ಲೆಸ್ ಆಗಿರ್ತಾರೆ. Next word is thick. Thick ಅಂದರೆ ದಪ್ಪ ದಪ್ಪ ಅಥವಾ ದಟ್ಟವಾದ. ಥಿಕ್ ಫಾರೆಸ್ಟ್ ಇರುತ್ತೆ, ಥಿಕ್ಕು ಓದುವ ಪುಸ್ತಕ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ opposite word of thick is thin. Thin ಅಂದರೆ ತೆಳುವಾದ ಅಥವಾ ಸಣ್ಣಕಲ್ಲು. Next word is tie. Tie ಅಂದರೆ ಕಟ್ಟು ಅಥವಾ ಬಂಧನ. The opposite word of tie is untie, ಅಂದರೆ ಬಿಚ್ಚು. ಶಾಲೆಗಳಲ್ಲಿ ಮಕ್ಕಳು ಟೈ ಕಟ್ಕೊಂಡು ಹೋಗ್ತಾರೆ. ಸ್ಕೂಲಿಗೆ ಹೋಗುವಾಗ ಟೈ ಕಟ್ಕೊಂಡು ಹೋಗ್ತಾರೆ, ಬಂದಮೇಲೆ ಅನ್ಟೈ ಮಾಡ್ತಾರೆ, ಅಂದರೆ ಬಿಚ್ಕೋತಾರೆ. Next word is tight. Tight ಅಂದರೆ ಬಿಗಿಯಾದ. Opposite word of tight is loose, ಅಂದರೆ ಸಡಿಲವಾದ. ಟೈಟು ಬಟ್ಟೆ ಹಾಕೊಂಡ್ರೆ ದೇಹದ ಭಾಗಗಳಿಗೆ ಕಷ್ಟ ಆಗುತ್ತೆ, ಆದರೆ ಲೂಸ್ ಬಟ್ಟೆ ಹಾಕೊಂಡ್ರೆ ದೇಹವು ಆರಾಮಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ಸಿಗೋಣ. ಆಗಲೂ ಕೂಡ ಇಂಗ್ಲೀಷ್ನಲ್ಲಿ ಇರುವ antonyms ಬಗ್ಗೆ ತಿಳ್ಕೊಳ್ಳೋಣ, ಅಂದರೆ ವಿರುದ್ಧಾರ್ಥಕ ಪದಗಳನ್ನು ತಿಳ್ಕೊಳ್ಳೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ. Thank you very much.